ಹಿರಣ್ಯಕಶಿಪು ಬ್ರಹ್ಮನಿಂದ ಯಾವ ವರ ಕೇಳಿದನೆಂದು ನಿಮಗೆ ಗೊತ್ತಾ? ಅವನ ವರದ ನಿಯಮಗಳು ಹೀಗಿತ್ತು. ಅವನ ಸಾವು ಮಾನವನಿಂದಾಗಲಿ ಅಥವಾ ಪ್ರಾಣಿಯಿಂದಾಗಲಿ ಆಗಬಾರದು. ದೇವತೆ, ದೈತ್ಯ ಅಥವಾ ಯಾವುದೇ ಆಯುಧದಿಂದಲೂ ಅವನ ಅಂತ್ಯ ಆಗಬಾರದು. ಹಗಲಲ್ಲೂ ಮತ್ತು ರಾತ್ರಿಯಲ್ಲೂ ಅವನ ಅಂತ್ಯ ಆಗಬಾರದು. ಮನೆಯ ಒಳಗಾಗಲಿ ಹೊರಗಾಗಲಿ ಅವನ ಮರಣ ಆಗಬಾರದು. ಭೂಮಿಯ ಮೇಲೂ ಹಾಗೂ ಆಕಾಶದಲ್ಲೂ ಅಂತ್ಯ ಆಗಬಾರದೆಂದು ವರವನ್ನು ಪಡೆದ. ಈ ವರದಿಂದ ಹಿರಣ್ಯಕಶಿಪು ಅಹಂಕಾರದಿಂದ ತುಂಬಿ ಎಲ್ಲರಿಗೂ ತಾನೇ ದೇವರೆಂದು ಬಲವಂತ ಮಾಡುತ್ತಿದ್ದ. ಹಾಗೆ ಅವನಿಗೆ ಅಂತ್ಯವೇ ಇಲ್ಲ ಎಂದು ಭಾವಿಸಿದ್ದ. ಆದರೆ ಅವನ ಮಗ ಪ್ರಹ್ಲಾದನು ವಿಷ್ಣುವಿನ ಪರಮ ಭಕ್ತನಾಗಿದ್ದನು. ಪ್ರಹ್ಲಾದನ ಭಕ್ತಿ ದೇವರನ್ನು ಹೇಗೆ ಆಕರ್ಷಿಸಿತು ಎಂದು ಪಾರ್ಟ್ 2 ನಲ್ಲಿ ನೋಡೋಣ. ಎಲ್ಲರಿಗೂ ಧನ್ಯವಾದಗಳು. ಇದೇ ತರಹದ ಹೆಚ್ಚಿನ ಧಾರ್ಮಿಕ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.